ಹರೇ ಶ್ರೀಕೃಷ್ಣ. ಶ್ರೀಮದ್ ಭಗವದ್ಗೀತೆ ಅಧ್ಯಾಯ 2, ಶ್ಲೋಕ 32. ಯದೃಚ್ಛಯಾ ಚೋಪಪನ್ನಂ ಸ್ವರ್ಗದ್ವಾರಮಪಾವೃತಂ ಸುಖಿನಃ ಕ್ಷತ್ರಿಯಾಃ ಪಾರ್ಥ ಲಭಂತೆ ಯುದ್ಧಮೀದೃಶಂ. ಈ ಶ್ಲೋಕದ ಭಾವಾರ್ಥ: ಪಾರ್ಥಿವ ಶರೀರವನ್ನೇ ರಥವನ್ನಾಗಿ ಮಾಡಿಕೊಂಡ ಗುರಿ ತಪ್ಪದ ಅರ್ಜುನನೇ, ತಾನಾಗಿಯೇ ಒದಗಿ ಬಂದ ಸ್ವರ್ಗದ ಉನ್ಮುಕ್ತ ದ್ವಾರದಂತಿರುವ ಈ ಯುದ್ಧವು ಕೇವಲ ಪುಣ್ಯ ಪರಿಣಿತರಾದ ಕ್ಷತ್ರಿಯರಿಗೆ ಮಾತ್ರ ಲಭಿಸತಕ್ಕದ್ದು. ಕ್ಷತ್ರಿಯ ಶ್ರೇಣಿಯ ಸಾಧಕನಲ್ಲಿ ತ್ರಿಗುಣಗಳನ್ನು ಕಡಿದೊಗೆಯುವ ಸಾಮರ್ಥ್ಯವಿರುವುದು. ಆತನಿಗೆ ಸ್ವರ್ಗದ್ವಾರವು ತೆರೆದೇ ಇರುವುದು. ಏಕೆಂದರೆ ಆತನಲ್ಲಿ ದೈವೀ ಸಂಪತ್ತು ಪೂರ್ಣವಾಗಿ ಅರ್ಜಿಸಲ್ಪಟ್ಟಿರುವುದು. ಸ್ವರದಲ್ಲಿ ವಿಚರಿಸುವ ಯೋಗ್ಯತೆ ಇರುವುದು. ಇದೇ ತೆರೆದ ಸ್ವರ್ಗದ ಬಾಗಿಲು. ಕ್ಷೇತ್ರ ಕ್ಷೇತ್ರಜ್ಞರ ಈ ಯುದ್ಧವನ್ನು ಭಾಗ್ಯವಂತ ಕ್ಷತ್ರಿಯರು ಮಾತ್ರ ಪಡೆಯುವರು. ಏಕೆಂದರೆ ಈ ಸಂಘರ್ಷದ ಯೋಗ್ಯತೆ ಅವರಲ್ಲೇ ಇರುವುದು. ಪ್ರಪಂಚದಲ್ಲಿ ಯುದ್ಧಗಳು ನಡೆಯುವುವು. ವಿಶ್ವವು ಚಿಕ್ಕದಾಗಿ ಕಾದಾಡುವುದು. ಪ್ರತಿಯೊಂದು ಜಾತಿಯೂ ಹೋರಾಡುವುದು. ಅದಕ್ಕೆ ಶಾಶ್ವತವಾದ ಗೆಲುವು ವಿಚೇತನಾದವನಿಗೂ ದೊರೆಯದು. ಇವೆಲ್ಲವೂ ಸೇಡು ಪ್ರತಿಸೇಡುಗಳು. ಒಬ್ಬನು ಮತ್ತೊಬ್ಬನನ್ನು ಈಗ ತನ್ನ ಶಕ್ತಿಯಿದ್ದಷ್ಟು ತುಳಿಯುವನು. ಕಾಲಾಂತರದಲ್ಲಿ ಎದುರಾಳಿಯು ಈತನನ್ನು ಅಷ್ಟೇ ತುಳಿಯುವನು. ಇದೆಂತಹ ಗೆಲುವು! ಇಂದ್ರಿಯಗಳನ್ನು ಶೋಷಿಸುವಂತಹ ಶೋಕವೆಂಬುದು ಬೆನ್ನು ಬಿಡದಿರುವಾಗ ವಿಜಯವೆಂದರೇನು? ಕಡೆಗೆ ಶರೀರವೂ ಬಿದ್ದು ಹೋಗುವುದು. ಅಲ್ಲಿಗೆ ಕತೆ ಮುಗಿದಂತೆ. ಹಾಗಲ್ಲ, ವಾಸ್ತವಿಕ ಯುದ್ಧವು ಕ್ಷೇತ್ರ ಕ್ಷೇತ್ರಜ್ಞರಲ್ಲಿದೆ. ಅದರಲ್ಲಿ ಒಂದೇ ಒಂದು ಬಾರಿ ಗೆಲುವು ದೊರೆತರೆ ಸಾಕು. ಪ್ರಕೃತಿಯು ಎಂದೆಂದಿಗೂ ವಿರುದ್ಧ ಹಾಗೂ ಪರಮಪುರುಷ ಪರಮಾತ್ಮನ ಪ್ರಾಪ್ತಿ ಇವೆರಡೂ ಲಭಿಸುವುದು. ಇದು ಎಂತಹ ವಿಜಯವೆಂದರೆ ಈ ವಿಜಯದ ಹಿಂದೆ ಸೋಲೆಂಬುದೇ ಇಲ್ಲ.